ಸೊ ಇದ್ರಲ್ಲಿ ನಿಮಗೆ ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಸಿಗುತ್ತೆ. ನಿಮ್ ಲ್ಯಾಪ್ಟಾಪ್ ಕನೆಕ್ಟ್ ಮಾಡಬೇಕಾದ್ರೆ ಲ್ಯಾಪ್ಟಾಪ್ ಕನೆಕ್ಟ್ ಮಾಡ್ಬೋದು. ಪ್ಲಸ್ ನಿಮಗೆ ಥೌಸಂಡ್ ಪ್ರೀಮಿಯಂ ಚಾನಲ್ ಫ್ರೀ ಸಿಗುತ್ತೆ. ಅದು ನಿಮಗೆ ತೋರಿಸ್ತೀನಿ ಚಾನಲ್ಗಳು. ಫಿಫ್ಟೀನ್ ತೌಸಂಡ್ ಫೈವ್ ಹಂಡ್ರೆಡ್ಗೆ complete forty three inches TV ಮತ್ತೆ ಸೌಂಡ್ ಬಾರ್ ಫ್ರೀ ಸಿಗುತ್ತೆ ನಿಮಗೆ. ಸರ್, ಇನ್ನೂವರೆಗೂ ಮಾರ್ಕೆಟ್ ಅಲ್ಲಿ two thousand twenty four model ಬಂದಿಲ್ಲ, ನಮ್ಮ ಹತ್ರ ಬಂದಿದೆ ಸರ್. ಇಲ್ಲಿ ನೋಡ್ಬೋದು sir, manufacturing date January two thousand twenty four. So latest ಈ ವರ್ಷ ಅಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿರೋದು ಮಾಡೆಲ್ ನಿಮಗೆ ಕೊಡ್ತೀನಿ ಬರೀ ಟ್ವೆಲ್ ತೌಸಂಡ್ ರುಪೀಸ್ಗೆ. ಸರ್, ಆನ್ಲೈನ್ ನೋಡ್ಬೋದು sir, same model five A pro sir twenty four ತೌಸಂಡ್ಗೆ cell ಆಗ್ತಾ ಇದೆ. ನಾನು ನಿಮಗೆ ಬರೀ ಆಫ್ಟರ್ ಡಿಸ್ಕೌಂಟ್ ಹದಿನೈದು ಸಾವಿರ ಕೊಡ್ತೀನಿ. Thirty two inches smart Android TV ಬರೀ seven thousand five hundred rupees ಸಿಗುತ್ತೆ ಸರ್. ಇನ್ನೊಂದು ಬಿಗ್ಗೆಸ್ಟ್ ಆಫರ್ ಕೊಡ್ತೀನಿ, ಐವತ್ತೈದು inch four K Google TV, one year on site warranty with voice command, with video calling, with laptop connectivity sir. M R P seventy seven thousand ಇದೆ, ಆಫ್ಟರ್ ಡಿಸ್ಕೌಂಟ್ ಬರೀ ಇಪ್ಪತ್ತೆಂಟು ಸಾವಿರ ಕೊಡ್ತೀನಿ. ಸೊ ಇದು ಸೂಪರ್ ಆಂಡ್ರಾಯ್ಡ್ ಟಿವಿ ಬರೀ ನಿಮಗೆ ಟ್ವೆಲ್ ತೌಸಂಡ್ ರುಪೀಸ್ ಆಗುತ್ತೆ. ನಮ್ಮ ಹತ್ರ ಬಂದ್ರೆ ಬರೀ ಇಪ್ಪತ್ತು ಸಾವಿರ ಕೊಡ್ತೀನಿ, ಟ್ವೆಂಟಿ ತೌಸಂಡ್ಗೆ ಫೋರ್ ಕೆ ಆಂಡ್ರಾಯ್ಡ್ ಟಿವಿ. ಎಲ್ಲರಿಗೂ ನಮಸ್ಕಾರ, ನಾನು ರಾಹುಲ್ MOKSHA DISTRUBUTER ಅಂತ ಮಾತಾಡ್ತಾ ಇದ್ದೀನಿ. ನಮ್ಮ ಶಾಪ್ ಬಂದು ಟೌನ್ ಹಾಲ್ ಹತ್ರ ಶಾರದಾ ಸಿನಿಮಾ ಅಂತ ಒಂದು ಥಿಯೇಟರ್ ಇದೆ. ಆ ಥಿಯೇಟರ್ ಪಕ್ಕದ building sir, building name Lucia city centre. ಆ ಲೂಸಿಯಾ ಸಿಟಿ ಸೆಂಟರಲ್ಲಿ second floor, shop number two one six, MOKSHA distributor, second floor sir. ಆ ಬಿಲ್ಡಿಂಗಲ್ಲಿ ನಮ್ಮದು ಇರೋದು ಒಂದೇ ಶಾಪ್ ಸರ್, ಬೇರೆ ಯಾವುದು ಶಾಪ್ ನಮ್ಮದು ಇಲ್ಲ, ಯಾವುದು ಗೋಡೌನ್ ನಮ್ಮದು ಇಲ್ಲ. ನಮ್ಮದು ಬರೀ ಸೆಕೆಂಡ್ ಫ್ಲೋರ್ನಲ್ಲಿ two one six, two one seven, two one eight ನಮ್ಮದು ಗೋಡೌನು ಶಾಪು ಎಲ್ಲ ಸೆಕೆಂಡ್ ಫ್ಲೋರಲ್ಲೇ ಇರೋದು. ಸೊ ನಮ್ಮ ಹತ್ರ ಬಂದರೆ ನಿಮಗೆ ಯಾವುದು ಬ್ರ್ಯಾಂಡ್ ತಗೊಳ್ಳಿ, ಯಾವುದು ಮಾಡೆಲ್ ತಗೊಳ್ಳಿ ಸರ್, ಟ್ವೆಂಟಿ ಪರ್ಸೆಂಟಿಂದ ಅಪ್ ಟು ಸಿಕ್ಸ್ಟಿ ಪರ್ಸೆಂಟ್ವರೆಗೂ ಆಫ್ ಎಮ್ ಆರ್ ಪಿ ಮೇಲೆ ಆಫರ್ ಕೊಟ್ಟೆ ಕೊಡ್ತೀನಿ ನಿಮಗೆ. ನಮ್ಮ ಹತ್ರ ಯಾವುದು ಓಪನ್ ಬಾಕ್ಸ್ ಸಿಗಲ್ಲ, ಎಲ್ಲ ಸೀಲ್ ಪ್ರಾಡಕ್ಟ್ ಸಿಗುತ್ತೆ, ಬ್ರ್ಯಾಂಡ್ ವಾರಂಟಿ ಇರುತ್ತೆ. ಅದರಲ್ಲಿ ನಿಮಗೆ ಒನ್ ಇಯರ್ ವಾರಂಟಿ ಮಾಡೆಲ್ ಇದೆ, ಟೂ ಇಯರ್ ವಾರಂಟಿ ಇದೆ, ತ್ರೀ ಇಯರ್ಸ್ ವಾರಂಟಿ ಮಾಡೆಲ್ ಇದೆ. ಸೊ ಪ್ರತಿಯೊಂದು ಸೈಜು ಬ್ರ್ಯಾಂಡು ರೆಡಿ ಸ್ಟಾಕ್ ನಿಮಗೆ ಸಿಗುತ್ತೆ. ಹಾಂ ಹೌದು, ಬನ್ನಿ ಸರ್, ನಿಮಗೆ ನಮ್ಮ ಹತ್ರ ಯಾವ ಸೈಜಿಂದ ಸ್ಟಾರ್ಟ್ ಆಗುತ್ತೆ, ಏನು ರೇಟಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ ಎಲ್ಲ ತೋರಿಸ್ತೀನಿ ಸ್ಟೆಪ್ ಬೈ ಸ್ಟೆಪ್. ಬನ್ನಿ ಸರ್. ನೋಡಿ, ಇವಾಗ ಸೂಪರ್ ಆಂಡ್ರಾಯ್ಡ್ ಟಿವಿ ನಿಮಗೆ ಡೆಮೋ ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ಬೋದು ಸರ್, ಇದು super Android TV. First option ನಿಮಗೆ ವಿಡಿಯೋ ಕಾಲಿಂಗ್ ಆಪ್ಷನ್ ಸಿಗುತ್ತೆ. ಸೊ ನೀವು ಏನಾದರೂ ಜೂಮ್ ಮೀಟಿಂಗ್ ಅಟೆಂಡ್ ಮಾಡಬೇಕಾ, ಆನ್ಲೈನ್ ಕ್ಲಾಸಸ್ ಅಟೆಂಡ್ ಮಾಡಬೇಕು, ಮಕ್ಕಳಿಗೆ ನೀವು ಆಫೀಸ್ಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸೊ ಇದು ಸೂಪರ್ ಆಂಡ್ರಾಯ್ಡ್ ಟಿವಿ ನಿಮಗೆ ತರ್ಟಿ ಟೂ ಇಂಚಸ್ಸಿಂದ ಅಪ್ ಟು ಸೆವೆಂಟಿ ಫೈವ್ ಇಂಚಸ್ವರೆಗೂ ಟಿವಿ ಸಿಗುತ್ತೆ. ಸೊ ನಿಮಗೆ ಯಾವುದು ಪ್ರಾಜೆಕ್ಟರ್ ಅವಶ್ಯಕತೆ ಇಲ್ಲ, ಯಾವುದು ಲ್ಯಾಪ್ಟಾಪ್ ನಿಮಗೆ ಅವಶ್ಯಕತೆ ಇಲ್ಲ. ಸೊ ಇದರಲ್ಲಿ ನಿಮಗೆ ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಸಿಗುತ್ತೆ. ನೀವು ಲ್ಯಾಪ್ಟಾಪ್ ಕನೆಕ್ಟ್ ಮಾಡಬೇಕಾದ್ರೆ ಲ್ಯಾಪ್ಟಾಪ್ ಕನೆಕ್ಟ್ ಮಾಡ್ಬೋದು. ಪ್ಲಸ್ ನಿಮಗೆ ಥೌಸಂಡ್ ಪ್ರೀಮಿಯಂ ಚಾನಲ್ ಫ್ರೀ ಸಿಗುತ್ತೆ, ಅದು ನಿಮಗೆ ತೋರಿಸ್ತೀನಿ ಚಾನಲ್ಗಳು. ಸರ್ ಇಲ್ಲಿ ನೋಡ್ಬೋದು ಸರ್, ಥೌಸಂಡ್ ಪ್ರೀಮಿಯಂ ಚಾನಲ್, ಯಾವುದು ಲೋಕಲ್ ಚಾನಲ್ ಇಲ್ಲ, ಪ್ರೀಮಿಯಂ ಚಾನಲ್ ನೋಡ್ಬೋದು ಸರ್. ಹಿಂದಿ ಲ್ಯಾಂಗ್ವೇಜ್, ಮರಾಠಿ, ಪಂಜಾಬಿ, ನಮ್ಮದು ಕನ್ನಡ, ತೆಲುಗು, ತಮಿಳು, ಪ್ರತಿಯೊಂದು ಲ್ಯಾಂಗ್ವೇಜಲ್ಲಿ ಚಾನಲ್ ಇದೆ. ಸೊ ನೀವು ಯಾವ ಲ್ಯಾಂಗ್ವೇಜ್ ಫೋಲ್ಡರಲ್ಲಿ ಹೋಗ್ತೀರಾ ಆ ಲ್ಯಾಂಗ್ವೇಜ್ ಚಾನಲ್ ಸಿಗುತ್ತೆ. ಇಲ್ಲಿ ನೋಡ್ಬೋದು ಸರ್, ಕಲರ್ಸ್ ಕನ್ನಡ ಎಚ್ ಡಿನೂ ಇದೆ, ಕಲರ್ಸ್ ಕನ್ನಡ ನಾರ್ಮಲ್ ಚಾನಲ್ ಇದೆ. ಸೊ ನಿಮಗೆ ಎಚ್ ಡಿ ಮತ್ತು ನಾರ್ಮಲ್ ಚಾನಲ್ ಎಲ್ಲ ಫ್ರೀ ಸಿಗುತ್ತೆ. ಪ್ಲೇ ಮಾಡಿ ನಿಮಗೆ ತೋರಿಸ್ತೀನಿ ನೋಡಿ ಯಾವ ಚಾನಲ್ ನೀವು ಕ್ಲಿಕ್ ಕೊಡ್ತೀರಾ ಆ ಚಾನಲ್ ಪ್ಲೇ ಆಗುತ್ತೆ. ಸೊ ಆ ಬಿಲ್ಟ್ ಇನ್ ಚಾನಲ್ ಬೇರೆ ಯಾವ ಟಿವಿಯಲ್ಲಿ ಬರಲ್ಲ. ನೋಡಿ ಸರ್, ಪ್ಲೇ ಆಗ್ತಾ ಇದೆ. ಸೊ ಇದರಲ್ಲಿ ನಿಮಗೆ ಪ್ರತಿ ಒಂದು ಲ್ಯಾಂಗ್ವೇಜು, ಪ್ರತಿ ಒಂದು ಚಾನಲ್ಲು ನಿಮಗೆ ಫ್ರೀ ಸಿಗುತ್ತೆ. ನೆಕ್ಸ್ಟ್ ಫಾರ್ಟಿ ತ್ರೀ ಇಂಚಸ್ ಅಲ್ಲಿ ನಿಮಗೆ ಕಾಂಬೋ ಆಫರ್ ಕೊಡ್ತೀನಿ. Forty three inches smart Android TV combo offer ಆದ್ರೆ with forty three inches TV with ನಿಮಗೆ ಸಬ್ ಊಫರ್ ಸಿಗುತ್ತೆ, sound bar. So sound bar two point one with complete Android TV ಬರೀ ಹದಿನೈದು ವರ್ಷ ಸಾವಿರ ಕೊಡ್ತೀನಿ. ಫಿಫ್ಟೀನ್ ತೌಸಂಡ್ ಫೈವ್ ಹಂಡ್ರೆಡ್ಗೆ complete forty three inches TV ಮತ್ತೆ ಸೌಂಡ್ ಬಾರ್ ಫ್ರೀ ಸಿಗುತ್ತೆ ನಿಮಗೆ. ಸರ್, ಸ್ಟಾರ್ಟಿಂಗ್ ನಮ್ಮ ಹತ್ರ ಟ್ವೆಂಟಿ ಫೋರ್ ಇಂಚಸ್ ಇಂದ ಸ್ಟಾರ್ಟ್ ಆಗುತ್ತೆ. ಸೊ ಟ್ವೆಂಟಿ ಫೋರ್ ಇಂಚಸ್ ಅಲ್ಲಿ ನಿಮಗೆ ಆನ್ ಸೈಟ್ ವಾರಂಟಿ ಇರೋದು ಮಾಡೆಲ್ ಕೊಡ್ತೀನಿ. ಅದು ಒನ್ ಇಯರ್ ನಿಮಗೆ ಆನ್ ಸೈಟ್ ವಾರಂಟಿ ಕ್ಲೇಮ್ ಆಗುತ್ತೆ. ಬೇರೆ ಯಾವುದು ಟ್ವೆಂಟಿ ಫೋರ್ ಇಂಚಸ್ ತಗೊಳ್ಳಿ, ನಿಮಗೆ ಆನ್ ಸೈಟ್ ವಾರಂಟಿ ಸಿಗಲ್ಲ. ನಮ್ಮ ಹತ್ರ ನಮ್ಮದು ಮಾಡೆಲ್ ತೊಗೊಂಡ್ರೆ ಒಂದು ವರ್ಷ ಆನ್ ಸೈಟ್ ವಾರಂಟಿ ಸಿಗುತ್ತೆ. ಅದು ನಿಮಗೆ ಮಲ್ಟಿ ಪರ್ಪಸ್, ನೀವು ಕ್ಯಾಮ್ರಾ ಪರ್ಪಸ್ ಯೂಸ್ ಮಾಡಬೇಕಾದ್ರೆ ಕ್ಯಾಮ್ರಾ ಪರ್ಪಸ್ ಯೂಸ್ ಮಾಡ್ಬೋದು. ನಿಮಗೆ ವಿ ಜಿ ಆಪ್ಷನ್ ಸಿಗುತ್ತೆ. ನೀವು ಮಾನಿಟರ್ ಥರ ಯೂಸ್ ಮಾಡಬೇಕಾದ್ರೆ ಅದನ್ನು ಮಾಡ್ಬೋದು. So one year warranty sir. M R P ಹದಿನಾಲ್ಕು ಸಾವಿರ ಇದೆ, ನಿಮಗೆ ಅರವತ್ತು ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಆಫ್ ಕೊಡ್ತೀನಿ. After discount five thousand five hundred, ಐದು ಸಾವಿರ ಐನೂರು ರೂಪಾಯಿಗೆ ಟ್ವೆಂಟಿ ಫೋರ್ ಇಂಚಸ್ ಕೊಡ್ತೀನಿ ಸರ್. ಇನ್ನೂವರೆಗೂ ಮಾರ್ಕೆಟಲ್ಲಿ two thousand twenty four model ಬಂದಿಲ್ಲ, ನಮ್ಮ ಹತ್ರ ಬಂದಿದೆ ಸರ್. ಇಲ್ಲಿ ನೋಡ್ಬೋದು sir, manufacturing date January two thousand twenty four. So latest ಈ ವರ್ಷ ಅಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿರೋದು ಮಾಡೆಲ್ ನಿಮಗೆ ಕೊಡ್ತೀನಿ ಬರೀ ಟ್ವೆಲ್ ತೌಸಂಡ್ ರುಪೀಸ್ಗೆ ಸರ್. ಮಾರ್ಕೆಟಲ್ಲಿ offline online two thousand twenty three model ಹದಿನೈದು ಸಾವಿರಕ್ಕೆ ಸೆಲ್ ಆಗ ಆಗ್ತಾ ಇದೆ. ನಾವು ಬರೀ ನಿಮಗೆ ಟ್ವೆಲ್ ತೌಸಂಡ್ ರುಪೀಸ್ ಕೊಡ್ತೀನಿ ಸರ್. ನೆಕ್ಸ್ಟ್ ಸೈಜ್ ನಿಮಗೆ thirty two inches thirty two inches smart Android TV ಬರೀ seven thousand five hundred rupees ಸಿಗುತ್ತೆ, ಒನ್ ಇಯರ್ ವಾರಂಟಿ ಸರ್. ಮಾರ್ಕೆಟಲ್ಲಿ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ಗೆ ನಿಮಗೆ twenty four inches TV ಸಿಗಲ್ಲ. ನಾನು ನಿಮಗೆ thirty two inches smart Android TV ಕೊಡ್ತಾ ಇದ್ದೀನಿ ಏಳುವರೆ ಸಾವಿರಗೆ sir. Next thirty two inches ಅಲ್ಲಿ ನಮ್ಮ ಹತ್ರ ತ್ರೀ ಇಯರ್ಸ್ ವಾರಂಟಿದು ಮಾಡೆಲ್ ಇದೆ ಸರ್. ತ್ರೀ ಇಯರ್ಸ್ ವಾರಂಟಿ ನಿಮಗೆ ಆನ್ ಸೈಟ್ ಕ್ಲೇಮ್ ಆಗುತ್ತೆ. ನಿಮ್ಗೆ ಏನು ಪ್ರಾಬ್ಲಮ್ ಅಂದ್ರೆ ನಿಮ್ಮ ಮನೆಗೆ ಬಂದು ಸರ್ವಿಸ್ ಮಾಡ್ತಾರೆ. ಇನ್ಸ್ಟಾಲೇಷನ್ ಫ್ರೀ ಇರುತ್ತೆ. ಅದರಲ್ಲಿ ಟೇಬಲ್ ಮೌಂಟ್, ವಾಲ್ ಮೌಂಟ್ ಎರಡು ನಿಮಗೆ ಫ್ರೀ ಇರುತ್ತೆ. Three years warranty plus I P S panel ಇರುತ್ತೆ. ಕಂಪ್ಲೀಟ್ ಆಂಡ್ರಾಯ್ಡ್ ಟಿವಿ, ನೀವು ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಪ್ರೈಮ್ ವಿಡಿಯೋ ಯಾವ ಓ ಟಿ ಟಿ ಆ್ಯಪ್ಸ್ ನೀವು ಯೂಸ್ ಮಾಡಬೇಕು ಅದು ಮಾಡ್ಬೋದು. ಸ್ಕ್ರೀನ್ ಮಿರರಿಂಗ್ ಮಾಡ್ಬೋದು. ಮೇನ್ ನಿಮಗೆ ಮೂರು ವರ್ಷ ವಾರಂಟಿ ಸಿಗುತ್ತೆ. ಸೊ ತ್ರೀ ಇಯರ್ಸ್ ವಾರಂಟಿ ಬರೀ ನಿಮಗೆ nine thousand five hundred rupees ಕೊಡ್ತೀನಿ sir. Next thirty two inches ಅಲ್ಲಿ ಏಸರ್ ಅಂತ ಸೂಪರ್ ಆಂಡ್ರಾಯ್ಡ್ ಟಿವಿ ಇದೆ ಸರ್. ಈ ಟಿವಿಯಲ್ಲಿ ನಿಮಗೆ ಲ್ಯಾಪ್ಟಾಪ್ ಕನೆಕ್ಟ್ ಮಾಡಬೇಕಾದ್ರೆ ಲ್ಯಾಪ್ಟಾಪ್ ಕನೆಕ್ಟ್ ಮಾಡ್ಬೋದು. ನೀವು ಐಫೋನ್ ಕನೆಕ್ಟ್ ಮಾಡಬೇಕಾದ್ರೆ ಐಫೋನ್ ಕನೆಕ್ಟ್ ಮಾಡ್ಬೋದು. ಮಲ್ಟಿ ಕಾಸ್ಟಿಂಗ್ ಇರುತ್ತೆ ಇದರಲ್ಲಿ. ಮತ್ತೆ ಮೇನ್ ನಿಮಗೆ thousand premium free online channel ಸಿಗುತ್ತೆ ನಿಮಗೆ. ಪ್ಲಸ್ ನೀವು ವಿಡಿಯೋ ಕಾಲಿಂಗ್ ಮಾಡಬೇಕಾದ್ರೆ ವಿಡಿಯೋ ಕಾಲಿಂಗ್ ಮಾಡ್ಬೋದು. ನೀವು ಯಾವ ಥರ ಟಿವಿನ ಮಾಡಿಫೈ ಮಾಡಬೇಕು ಆ ಥರ ನೀವು ಮಾಡಿಫೈ ಮಾಡ್ಬೋದು. ಸೊ ಇದು ಸೂಪರ್ ಆಂಡ್ರಾಯ್ಡ್ ಟಿವಿ ಬರೀ ನಿಮಗೆ ಟ್ವೆಲ್ ತೌಸಂಡ್ ರುಪೀಸ್ ಆಗುತ್ತೆ. ವಿತ್ ಎರಡು ವರ್ಷ ನಿಮಗೆ ಆನ್ ಸೈಟ್ ವಾರಂಟಿ ಮತ್ತೆ ಫ್ರೀ ಇನ್ಸ್ಟಾಲೇಷನ್ ಸಿಗುತ್ತೆ. ನೆಕ್ಸ್ಟ್ ಟಿ ಸಿ ಎಲ್ ಅಂತ ಬ್ರ್ಯಾಂಡ್ ಇದೆ. Thirty two inches Android TV, latest Android eleven ನಿಮಗೆ ಸಾಫ್ಟ್ವೇರ್ ಸಿಗುತ್ತೆ. ನೆಕ್ಸ್ಟ್ ಟ್ವೆಲ್ ಬಂದರೆ ನೀವು ಅಪ್ಡೇಟ್ ಮಾಡ್ಬೋದು. ಮೊಬೈಲ್ ಸ್ಕ್ರೀನ್ ಮಿರರಿಂಗು ಮತ್ತು O T T apps, YouTube, Netflix ಪ್ರತಿಯೊಂದು ನಿಮಗೆ ಸಪೋರ್ಟೆಡ್ ಇರುತ್ತೆ. ಟೂ ಇಯರ್ಸ್ ನಿಮಗೆ ಆನ್ ಸೈಟ್ ವಾರಂಟಿ ಸಿಗುತ್ತೆ. ಆಮೇಲೆ ಇನ್ಸ್ಟಾಲೇಷನ್ ಫ್ರೀ ಇರುತ್ತೆ. ಸೊ ಇದನ್ನು ನಿಮಗೆ after discount twelve thousand rupees ಆಗುತ್ತೆ. ಲೇಟೆಸ್ಟು ಮಾಡೆಲ್ ನಿಮಗೆ ಕೊಡ್ತೀನಿ sir. Next thirty two inches ಅಲ್ಲಿ ಬಂಪರ್ ಆಫರ್ ಕೊಡ್ತಾ ಇದ್ದೀನಿ ಸರ್. ಇಲ್ಲಿ ನೋಡ್ಬೋದು ಸರ್, ಎಮ್ ಐ ಬ್ರ್ಯಾಂಡು ಶಾಮಿ ಅಂತ thirty two inches complete Android TV. So online check ಮಾಡ್ಬೋದು ಸರ್, ಏನು ರೇಟ್ ಸೆಲ್ ಆಗ್ತಾ ಇದೆ ನೋಡಿ ಸರ್. ಆನ್ಲೈನ್ ನೋಡ್ಬೋದು sir, same model five A pro sir, ಟ್ವೆಂಟಿ ಫೋರ್ ತೌಸಂಡ್ಗೆ ಸೆಲ್ ಆಗ್ತಾ ಇದೆ. ನಾನು ನಿಮಗೆ ಬರೀ ಆಫ್ಟರ್ ಡಿಸ್ಕೌಂಟ್ ಹದಿನೈದು ಸಾವಿರ ಕೊಡ್ತೀನಿ ಸರ್. ಹದಿನೈದು ಸಾವಿರ ಕೊಡ್ತಾ ಇದ್ದೀನಿ. ಓಪನ್ ಪೀಸ್ ಇರುತ್ತೆ, ಆ ಥರ ಏನಿಲ್ಲ ಸರ್. ಇಲ್ಲಿ ನೋಡ್ಬೋದು, ಕಂಪ್ಲೀಟ್ ಸೀಲ್ಡ್ ಪ್ರಾಡಕ್ಟು. ನೀವು ಇಲ್ಲಿ ಬನ್ನಿ, ನಿಮಗೆ ಯಾವ ಪ್ರಾಡಕ್ಟ್ ಇಷ್ಟ ಆಗುತ್ತೆ ಸರ್ ಚೆಕ್ ಮಾಡಿ ತಗೊಳ್ಳಿ. ನಮ್ಮ ಹತ್ರ ಎಲ್ಲ ಸಿಗೋದು latest model plus sealed product. ಬರೀ ಹದಿನೈದು ಸಾವಿರ ಕೊಡ್ತೀನಿ. ಇನ್ನೊಂದು next offer, Samsung sir, premium brand, thirty two inches. ಇದನ್ನು ನೋಡ್ಬೋದು ಸರ್, ಆನ್ಲೈನು ಹದಿನೇಳುವರೆಗೆ ಸೇಲ್ ಆಗ್ತಾ ಇದೆ. ನಮ್ಮ ಪ್ರೈಸ್ ಬರೀ after discount fourteen thousand five hundred, ಹದಿನಾಲ್ಕುವರೆಗೆ ಕೊಡ್ತೀನಿ. ಅದರಲ್ಲಿ ಒನ್ ಇಯರ್ ನಿಮಗೆ ಆನ್ ಸೈಟ್ ವಾರಂಟಿ ಬ್ರಾಂಡ್ ಕಡೆಯಿಂದ, ನಮ್ಮ ಕಡೆಯಿಂದ ವಾರಂಟಿ ಇಲ್ಲ, ಬ್ರಾಂಡ್ ಕಡೆಯಿಂದ one year warranty with free installation, service ನಿಮಗೆ ಹೋಮ್ ಸರ್ವಿಸ್ ಸಿಗುತ್ತೆ ಸರ್. ನೆಕ್ಸ್ಟ್ ಫಾರ್ಟಿ ಇಂಚಸ್ ಅಲ್ಲಿ ಏಸರ್ ಅಂತ ಬ್ರ್ಯಾಂಡ್ ಇದೆ. ಸೊ ಇದು Google T V forty inches, complete two years ನಿಮಗೆ on site warranty with free installation. So ಇದನ್ನು ಆಫ್ಟರ್ ಡಿಸ್ಕೌಂಟ್ ನಿಮಗೆ ಏಯ್ಟೀನ್ ತೌಸಂಡ್ ರುಪೀಸ್ ಸಿಗುತ್ತೆ ಸರ್. ಇದು ಕ್ಲೌಡ್ ಆಂಡ್ರಾಯ್ಡ್ ಟಿವಿ. ಇದರಲ್ಲಿ ಥೌಸಂಡ್ ಮೂವಿ ನಿಮಗೆ ಬಿಲ್ಟ್ ಇನ್ ಫ್ರೀ ಸಿಗುತ್ತೆ, ಬ್ಲೂಟೂತ್ ಸಿಗುತ್ತೆ, ವಾಯ್ಸ್ ಕಮಾಂಡ್ ಸಿಗುತ್ತೆ. ಆಮೇಲೆ ಮೂರು ವರ್ಷ ನಿಮಗೆ ಆನ್ ಸೈಟ್ ವಾರಂಟಿ ಸಿಗುತ್ತೆ sir. Next forty three inches ಅಲ್ಲಿ ಫೋರ್ ಕೆ ಗೂಗಲ್ ಟಿವಿ. ಇಡೀ ಮಾರ್ಕೆಟ್ ಅಲ್ಲಿ ಆ ಪ್ರೈಸ್ ನಿಮಗೆ ಸಿಗಲ್ಲ, ಆ ಪ್ರೈಸ್ ಮಾಡ್ಕೊಡ್ತೀನಿ ಸರ್. ಇದು four K T V, one year on site warranty, voice command ಸಿಗುತ್ತೆ, ಬ್ಲೂಟೂತ್ ಸಿಗುತ್ತೆ, ನಿಮಗೆ ಫ್ರೀ ಚಾನಲ್ ಸಿಗುತ್ತೆ. ಸೊ ಇದರಲ್ಲಿ ಲ್ಯಾಪ್ಟಾಪ್ ಕನೆಕ್ಟ್ ಮಾಡ್ಬೋದು, ಐಫೋನ್ ಕನೆಕ್ಟ್ ಮಾಡ್ಬೋದು, ಪ್ರತಿ ಒಂದು ಡಿವೈಸ್ ನಿಮ್ಗೆ ಕನೆಕ್ಟ್ ಮಾಡ್ಬೋದು. ಸೊ ಇದು ಸರ್ ಮಾರ್ಕೆಟಲ್ಲಿ ನೋಡಿ, ಫೋರ್ ಕೆ ಟಿವಿ ಯಾವುದು ಲೋಕಲ್ ಬ್ರ್ಯಾಂಡ್ ತೊಗೊಂಡ್ರೇನು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರ ಇರುತ್ತೆ. ನಮ್ಮ ಹತ್ರ ಬಂದರೆ ಬರೀ ಇಪ್ಪತ್ತು ಸಾವಿರ ಕೊಡ್ತೀನಿ, ಟ್ವೆಂಟಿ ತೌಸಂಡ್ಗೆ four K Android T V. Next forty three inches ಅಲ್ಲಿ ವ್ಯೂ ಅಂತ ಬ್ರ್ಯಾಂಡ್ ರೆಡಿ ಸ್ಟಾಕ್ ಇದೆ. ಸೊ ಇದು ನಿಮಗೆ ಮೂರು ವರ್ಷ ವಾರಂಟಿ ಸಿಗುತ್ತೆ ಸರ್. ಆ ಮೂರು ವರ್ಷ ವಾರಂಟಿ ನಿಮಗೆ on site warranty plus installation free ಇರುತ್ತೆ. ಇದು ಪ್ಯಾನಲ್ ನಿಮಗೆ I P S panel ಬರುತ್ತೆ. So I P S panel, three years warranty, complete Android T V, ನಿಮಗೆ ಫುಲ್ ಎಚ್ ಡಿ ಕ್ಲಾರಿಟಿ, ಪ್ರತಿಯೊಂದು O T T app support ಆಗುತ್ತೆ. ಸೊ ಇದು ಆಫ್ಟರ್ ಡಿಸ್ಕೌಂಟ್ ನಿಮಗೆ ಟ್ವೆಂಟಿ ಟು ಫೈವ್ ಹಂಡ್ರೆಡ್ ಸಿಗುತ್ತೆ. Online twenty eight twenty seven sell ಆಗ್ತಾ ಇದೆ. ನಮ್ಮ ಪ್ರೈಸ್ ಬರೀ twenty two thousand five hundred rupees sir. Next forty three inches ಅಲ್ಲಿ ನಿಮಗೆ ಎಂ ಐ ಬ್ರ್ಯಾಂಡ್ ಬೇಕಾ? ಅದನ್ನು ರೆಡಿ ಸ್ಟಾಕ್ ಇದೆ. Forty three inches Google T V, latest model sir. ನಮ್ಮ ಹತ್ರ ಬಂದ್ರೆ ಯಾವುದು ಹಳೆ ಮಾಡೆಲ್ ಸಿಗಲ್ಲ, ಲೇಟೆಸ್ಟ್ ಮಾಡೆಲ್ ನಿಮಗೆ ಸಿಗುತ್ತೆ. ಸೊ ಇದು Google T V X series latest twenty six five ಹಂಡ್ರೆಡ್ಗೆ ನಿಮಗೆ ಕೊಡ್ತೀನಿ ಸರ್. ಇಷ್ಟೇ ಇಲ್ಲ, ನಮ್ಮ ಹತ್ರ ಎಲ್ಲ premium brand Sony, Samsung, L G, T C L, V U, ಪ್ರತಿ ಒಂದು ಬ್ರ್ಯಾಂಡ್, ಪ್ರತಿ ಒಂದು ಸೈಜ್ ರೆಡಿ ಸ್ಟಾಕ್ ಸಿಗುತ್ತೆ ಸರ್. ಇನ್ನೊಂದು ಬಿಗ್ಗೆಸ್ಟ್ ಆಫರ್ ಕೊಡ್ತೀನಿ. ಐವತ್ತೈದು inch four K Google T V, one year on site warranty, with voice command, with video calling, with laptop connectivity sir. M R P seventy seven thousand ಇದೆ. ಆಫ್ಟರ್ ಡಿಸ್ಕೌಂಟ್ ಬರೀ ಇಪ್ಪತ್ತೆಂಟು ಸಾವಿರ ಕೊಡ್ತೀನಿ ಸರ್. ಟ್ವೆಂಟಿ ಏಟ್ ತೌಸಂಡ್ಗೆ ನಿಮಗೆ ಲೋಕಲ್ ಟಿವಿ ಫಿಫ್ಟಿ ಇಂಚಸ್, ಐವತ್ತು ಇಂಚು ಬರಲ್ಲ. ನಾವು ಬ್ರ್ಯಾಂಡೆಡ್ ಟಿವಿ, ಐವತ್ತೈದು inch T V, Google four K T V ನಿಮಗೆ ಬರೀ ಟ್ವೆಂಟಿ ಏಟ್ ತೌಸಂಡ್ ಕೊಡ್ತಾ ಇದ್ದೀನಿ ಸರ್. ಆಮೇಲೆ ಪ್ರಾಡಕ್ಟ್ ನೋಡ್ಬೋದು ಸರ್. ಇಲ್ಲಿ ಬನ್ನಿ ಸರ್, ನೋಡ್ಬೋದು, ಕಂಪ್ಲೀಟ್ ಪಿನ್ ಹಾಕಿರ್ತಾರೆ, ಕಂಪ್ಲೀಟ್ ಸೀಲ್ಡ್ ಪ್ರಾಡಕ್ಟ್. ನಮ್ಮ ಹತ್ರ ಯಾವುದು ಮಾಡೆಲ್, ಯಾವುದು ಬ್ರ್ಯಾಂಡ್ ತಗೊಳ್ಳಿ ಸರ್, ಸೀಲ್ಡ್ ಪ್ರಾಡಕ್ಟ್ ಕೊಡ್ತೀನಿ. ಯಾವುದು ಓಪನ್ ಬಾಕ್ಸ್ ಕೊಡಲ್ಲ, ಯಾವುದು ರೀಫರ್ಬಿಶ್ ಮಟೀರಿಯಲ್ ನಿಮಗೆ ಕೊಡಲ್ಲ ಸರ್. ನೆಕ್ಸ್ಟ್ ನಿಮಗೆ fifty five, sixty five, seventy five inches ಬೇಕಾದ್ರೆ ಎಲ್ಲ ಬ್ರ್ಯಾಂಡ್ ರೆಡಿ ಸಿಗುತ್ತೆ ಸರ್. ಏಸರ್ ಇದೆ, ಟಿ ಸಿ ಎಲ್ ಇದೆ, ನಿಮಗೆ ಎಲ್ ಜಿ ಸಿಗುತ್ತೆ, ಸ್ಯಾಮ್ಸಂಗ್ ಸಿಗುತ್ತೆ, ಸೋನಿ ಬೇಕಾದ್ರೆ ಸೋನಿನೂ ಸಿಗುತ್ತೆ.
ಆನ್ಲೈನ್ ಇಂದ ಆಫ್ಲೈನ್ ನಿಮಗೆ ಬೆಸ್ಟ್ ಪ್ರೈಸ್ ಮಾಡ್ಕೊಡ್ತೀನಿ ಸರ್. ಪ್ರತಿ ಒಂದು ಟಿವಿ ಎಮ್ ಆರ್ ಪಿ ಮೇಲೆ ಟ್ವೆಂಟಿ ಪರ್ಸೆಂಟ್ ಇಂದ ಅಪ್ ಟು ಸಿಕ್ಸ್ಟಿ ಪರ್ಸೆಂಟ್ ವರೆಗೂ ಆಫ್ ಇರುತ್ತೆ. ಅದು ಡಿಪೆಂಡ್ ಆಗುತ್ತೆ, ಮಾಡಲ್ಲು ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ಯಾವುದು ಟಿವಿ ತಗೊಳ್ಳಿ, ನಿಮಗೆ ಡಿಸ್ಕೌಂಟ್ ಖಂಡಿತ ಮಾಡ್ಕೊಡ್ತೀನಿ ನಿಮಗೆ. ಸರ್, ನಿಮ್ಮ ಹತ್ರ ಕ್ರೆಡಿಟ್ ಕಾರ್ಡ್ ಇದೆಯಾ? ದಯವಿಟ್ಟು ತಗೊಬನ್ನಿ ಸರ್. ನಿಮಗೆ ಜೀರೋ ಡೌನ್ ಪೇಮೆಂಟಲ್ಲಿ ನಿಮಗೆ ಯಾವ ಬ್ರ್ಯಾಂಡ್, ಯಾವ ಸೆಟ್ ಟಿವಿ ಬೇಕು, ಅದು ಇ ಎಮ್ ಐ ಕನ್ವರ್ಟ್ ಮಾಡಿ ಕೊಡ್ತೀನಿ. ನೀವು ಆರಾಮಾಗಿ ತಿಂಗಳು ತಿಂಗಳು ಇ ಎಮ್ ಐ ಕಟ್ಕೊಂಡು ಹೋಗ್ಬೋದು.